Welcome back to my channel. ಬನ್ನಿ ಇವತ್ತಿನ ವಿಡಿಯೋದಾಗ ಏನು ನಡೆಯುತ್ತೆ ಅಂತ ನೋಡೋಣ. ಇವತ್ತು ನೋಡ್ರಿಪ್ಪ, ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೆ ದರ್ಗಾದಾಗಿಂತ ಮಾಡಾಕತ್ತೀನಿ ರೀ. ನಾನು ದರ್ಗಾಕ್ಕೆ ಬಂದಿದ್ದೆ ಇಲ್ಲಿ ಮನೆಯೊಳಗೆಲ್ಲ ದೇವ್ರ ದೀಪ ಹಚ್ಚಿ ಇಲ್ಲೇ ಬಂದು ಇಲ್ಲೇ ಕೂತ್ಕೊಂಡು ಇಲ್ಲೇ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ. ಯಾರೆಲ್ಲ ಬೇಡ್ಕೊಂಡ್ರಲ್ರಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಅಂದು ನಾನು ಬೇಡ್ಕೊತೀನಿ ರೀ, ನೀವು ಬೇಡ್ಕೊರಿ. ಹ್ಞೂ ಇಲ್ಲಿ ನೋಡ್ರಿ ಬಿಸಿನೀರು ಕಾಸ್ಕೊಂಡಿದ್ದೆ, ಬಿಸಿನೀರು ಕುಡಿದೆ. ಆಮೇಲೆ ಕಡೆ ಚಾ, ಥಂಡಿ ಐತಿಲ್ರಿ, ಸ್ವಲ್ಪ ಚಹಾ ಕುಡಿಯನ್ರಿ. ಬನ್ನ ರೀ ಇವು ಬನ್ನು ಚಾ ಎಷ್ಟು ಮೆತ್ತಗದ ನೋಡ್ರಿ ಇವು ಬನ್. ಹುಡುಗರಿಗೆ ಶಾಲೆ ಹೊಂಟಿದ್ವಲ್ರಿ, ಅಮ್ಮ ತರಿಸಿದ್ರಿ, ಕುಡ್ದು ಚಾ ಕುಡ್ದು ಹೊಕ್ಕಾರ ಅವ್ರು ಬಂದು ತಿಂದು ಅಂತ. ಅರ್ಷಿಯಾ ಚಾ ಕುಡ್ದಿಲ್ಲ ನೀನು? ತಲೆ ಬಚ್ಚಿದಿರಿ ಅವ್ರಿಗಿನ. ಚಾ ಕುಡಿಯೋಗಮ್ಮ, ಏಯ್ ಚಾ ಕುಡಿಯೋಗ, ಒಂದು ಅರ್ಧ ಬನ್ನಿ ಇದಕ್ಕೊಂದು ಚಾ ಕುಡಿಯೋಗ. ಹ್ಞೂ ಇಲ್ಲಿ ನೋಡ್ರಿ ಇವಾಗ ಬೇಳೆ ಹಾಕೀನಿ ರೀ. ಆಮ್ಯಾಗ ಉಪ್ಪಿಟ್ಟು ಮಾಡ್ಬೇಕಂತ ಒಂದು ಸ್ವಲ್ಪ ಎಲ್ಲ ಹೆಚ್ಚಿಟ್ಕೊಂಡಿನಿ ರೀ, ಉಪ್ಪಿಟ್ಟು ಮಾಡೋಣ ರೀ. ನಮ್ಮ ಸುಮನವ್ರು ಬರಾಕತ್ತಾರ, ನಮ್ಮ ಮಾಲವ್ರು ಬಂದಾರ್ರಿ. ಸುಮನ್ ಶಾಲೆ ಹೋಗ್ಯಾವಂತ್ರಿ. ಸ್ವಲ್ಪ ಉಪ್ಪಿಟ್ಟು ಮಾಡಿದೆ ಅಂದ್ರೆ ಎಲ್ಲರಿಗೂ ನಾಷ್ಟ ಆಕೈತ್ರಿ. ಹ್ಞೂ ಇಲ್ಲಿ ನಾನು ಆಲೂಗಡ್ಡೆ ಹೆಚ್ಚಿದ್ದೆ ರೀ. ಆಲೂಗಡ್ಡೆ ಹೆಚ್ಚ ಅಂದ್ರೆ ಅದು ಕುದಿಯಾಕತ್ತಿತ್ತಂತ ನಮ್ಮ ಸುಮನ್ ರವೆ ಹಾಕಿ ಕೈ ಆಡಿಲ್ಲದನ್ನ. ನಾಷ್ಟ ಏನು ಮಾಡಿದ್ದಿಲ್ಲ ಅದಿಲ್ವ ನೀವು?
ಇಲ್ಲಪ್ಪ, ಆಕೆ ತಮ್ಮನ ಶಾಲೆ ಲೇಟ್ ಆಕತ್ತ ಅಂತ ಹೇಳಿ ಹಂಗ ಬಂದ್ಬಿಟ್ಟೆ ನಾವು.
ಹ್ಞೂ ಅದಕ್ಕೆ ಮತ್ತು ಹ್ಞೂ ಹ್ಞೂ ಅದಕ್ಕೆ ಅವ್ರಿಗೆ ಆಕೈತಿ ನಮ್ಗೆ ಆಕೈತಿ ನಾಷ್ಟ. ಉಪ್ಪಿಟ್ಟು ಮಾಡ್ಬಿಡು ತಗರ್ವ ಅಂತಂದು ಬ್ಯಾಳಿ ದಿಳಿಸಿ ಉಪ್ಪಿಟ್ಟು ಗಿಟ್ಟು ಹೋದ್ಲಾ ತಮ್ಮನ ಶಾಲೆಗೆ.
ಹೋದ್ಲಪ್ಪ, ಬಿಟ್ಟು ಬಂದೆ ಆಕಿಗೆ.
ಚಲೋ ಆತು ಬಿಡಿ ಹೋಗೋಲಕ್ಕ.
ನಿನ್ನಿಂತ್ರ ಹೊಂಟಾಳವ ಅಲ್ಲೇ, ಮತ್ತೆ ಇವತ್ತು ತಾಯಿ ಬೇಡ್ಬೇಕಂತ ಜಗಳ ಶಾಲ್ಯಾಗ.
ಜಗಳ ಅದ ಅಂತೀರಿ.
ಹ್ಮ್
ಅಯ್ಯ ಇಲ್ಲ ಸಂಜೆ ಮುಂದೆ ನೋಡ್ಬೇಕಾಕಿ. ನಿನ್ನೆ ನಿನ್ನೆ ರವಾ ರೊಟ್ಟಿ ಹಬ್ಸಿದ್ಲು.
ಅದಕ್ಕೆ ಹೇಳಿ ಇಲ್ವಾ, ಮನೆಗೆ ಹೋಗೋ ಮುಂದೆ ಕೊಡಿಸೋಕಿ ನಾನು, ನಿನ್ಗಿನ್ನ ಸರ್ ಬಂದಿಲ್ಲ, ಅಲ್ಲಿ ಮಠ ಕುಂದ್ರ ಅಂತಂದು ಹೇಳಿ ಬಂದಕ್ಕಿ.
ಹಾಂ ಹೇಳಿ ಬಂದೆ, ಚಲೋ ಆತು ಹೋಗಲ್ಲ ಕೊಡು ಹೋಗಲಕ್ಕ.
ಹೋದ್ಲ ಕ್ಲಾಸ್ ರೂಮ್ ಒಳಗ. ಅವ್ರ ಸರ್ ಏನಾದ್ರಾಗಂದ್ರ ಓಟನ.
ಯಾಕ ಅವ್ರಿಗೆ ಹೆದರ್ಸಿಲ್ಲ, ಅದೊಂದು ಪುಣ್ಯ ಸರ್ದು ಚಲೋ ಐತಿ ಆತನ.
ಏನು ಅದ್ರದೊಂದು ದೊಡ್ಡ ಚಿಂತೆ ಯಪ್ಪ ನಮಗ.
ಇರ್ಲಿ ಇರ್ಲಿ, ಮತ್ತೆ ಏನು ಮಾಡ್ಬೇಕು ಅಂದಿರ್ತಾವ. ಆಕಿಗೆ ಮೊದ್ಲಿಂತನ ಉಪ್ಪು ಒಂದು ಜಾಬ್ ಜಾಸ್ತಿ ಆಗಿತ್ತ.
ಹ್ಮ್ ಜಾಸ್ತಿ ಆಗ್ಬಿಡ್ತ ಆಕಿಗೆ.
ಹ್ಞೂ ಅದನ್ನ ಈಗ ಫಾಯ್ದೆ ತೊಗೊಳಕತ್ ಬಿಡ ಈಗ ಆಕಿ.
ಅದೊಂದು ನನಗೇನು
ಓಮ ಹಾಂ ರೀ.
ಯಾರೇ
ಇವಾಗ ಉಪ್ಪಿಟ್ಟು ರೆಡಿ ಆತ್ರಿ. ಆಲೂಗಡ್ಡೆ ಪಲ್ಯ ಮಾಡ್ಬೇಕಂದೆ ಸಂಗಿ ಒಂದು ಹೋಗ್ಬೇಕ್ರಿ. ಮತ್ತೆ ಮತ್ತೆ ಸಂಗಿಂದ ಸಂಬಂಧನ ಬ್ಯಾಂಕಿಗೆ ಹೋಗ್ಬೇಕ್ರಿ. ಸಂಗಿ ಹೋಗ್ಬೇಕಂದ್ರೆ ಏನ್ರಿ, ಸಂಗಿನೊಳಗೆ ಸಿಕ್ಕ ಸೀಲೆಲ್ಲ ಇಸ್ಕೊಂಡು ಬ್ಯಾಂಕಿಗೆ ಹೋಗ್ಬೇಕ್ರಿ. ಅವರು ನಮ್ಮ ಅಪ್ಪನ ಕರ್ಕೊಂಡ್ ಬರ್ತೀವಿ ಅಂದಾರ ನಮ್ಮ ಬಾಬಾರಿ, ನಮ್ಮ ಆಶಾ ಅಪ್ಪಾಗ್ರಿ. ಬ್ಯಾಂಕಿಗೆ ಬರ್ತೀನಿ ಬಾರಮ್ಮ ಅಂತ ಹೇಳ್ರಿ ಅವ್ರು. ನಾನು ತೊಗೊಂಡು ಹೋಗಿ ಬರ್ತೀನಿ ರೀ. ಅದು ಒಂದು ಪ ಬರ ಬರ ಮುಗಿಯವಲ್ಲದ್ರಿಪ್ಪ ಅವು. ಏನು ನನಗೆ ಅಂಕರ್ ತಲೆನ ಚಿಟ್ಟ ಅನ್ನಕತ್ಬಿಟ್ಟೈತ್ರಿ. ಹೋಗಿ ಬರ್ತೇನೆ ರೀ ಬ್ಯಾಂಕಿಗೆ. ಬಂದು ನಾಷ್ಟ ಮಾಡ್ತೀನಿ ರೀ ನಾನು. ಇವ್ರು ಮಾಡಲ್ರಿ ಈಗ ನಾಷ್ಟ ಎಲ್ಲಾರು. ಹಾಂ ರೀಪ, ಸಂಗಿ ಹೋಗಿ ಬರ್ತೀನಿ ತಡಿವ ನಾನು. ಅಲ್ಲಿ ಮ್ಯಾಲೆ ಮುಮ್ಮಣ್ಣ ಮನೆಗೆ ಹೋಗಿದ್ರೆ ಇಸ್ಕೊಂಬರಕಾಯ್ತದೆ ಎಷ್ಟು ಚೀಲ ಸಿಕ್ಕ. ಹಾಂ ಹ್ಞೂ ಉಪ್ಪಿಟ್ಟು ಅದು ಊಟ ಮಾಡಿರಿ ನೀವು. ಹಾಂ ಉಪ್ಪಿಟ್ಟಾಗೈತೆ ನೋಡಿ, ನಾ ಹೋಗಿ ಬರ್ಲಿ ಹಂಗಾದ್ರೆ. ಇಲ್ಲಿ ಮ್ಯಾಲೆ ಹತ್ಬೇಕ್ರಿ, ಅವ್ರನ್ನೇ ಹೋಗಿ ಸಿಕ್ಕ ಸೀಲ ಇಸ್ಕೊಂಬರ್ಬೇಕ್ರಿ. ಈಗ ಹೋಗಿ ಬರ್ತೇನೆ ರೀ ಬ್ಯಾಂಕಿಗೆ. ಅವ್ರು ಬಂದ್ರೆ ಏನೈತಿ ಏನೈತಿ ನೋಡೋಣ. ಹ್ಞೂ ಬಂದೀವ್ರಿಪ್ಪ, ಬಂದು ಬ್ಯಾಂಕಿಗೆ ಬಂದು ಸಹಿ ಮಾಡಿದೀವಿ ರೀ. ಸಹಿ ಮಾಡಿ ಹೋಗಾಕತ್ತೀವಿ ಈಗ. ಆಪ ಮನೆಗೆ ಹೋಗ ನೋಡ್ರಿ. ಅಯ್ಯ ಬರ್ರಿ, ಚಾಪ ಕುಡ್ದು ಹೋದ್ರೆ ಉಪ್ಪಿಟ್ಟು ಮಾಡಿ ಬಂದೀನಿ. ಏನು ಅಲ್ರಂತ್ರಿ ಅವ್ರು. ಒಮ್ಮೆ ಗೋಣ ಅಳಗ್ಯಾಡ್ಸಿದ್ರ ಅಂದ್ರೆ ಅವ್ರ ಅಣ್ಣ ತಂಗಿಗಳು ಹಂಗ ನೋಡ್ರಿ ಅವ್ರು.
ಏನು ಬ್ಯಾಡ, ನಿಮ್ ಸವಾಸನ ಬ್ಯಾಡ.
ಅಯ್ಯ ನಮ್ಮ ಸವಾಸನ ಬೇಡ ಅಂತ್ರಿ ಅವ್ರಿಗೆ.
ಹಗ್ಲ ಮೇಲೆ ಕರೀತೀರಿ, ಸಹಿ ಮಾಡಿಸ್ತೀರಿ.
ನೋಡ್ರಿ, ಅಯ್ಯ ಅಯ್ಯ ಸಂಗಿನ ತಗೋರಿ, ಅದು ಸಹಿ ಮಾಡಿಸ್ಕೊಳದ ಕೊಡನ್ ಕೊಡನ್ರಿ.
ಹಗ್ಲ ಮೇಲೆ ಕರೀತೀರಿ, ಸಹಿ ಕೊಡಾಕತ್ತೀರ, ಬಿಡಾಕತ್ತೀರ.
ಇವಾಗ ಬಂದೆ ನಾನು ಮನೆಗೆ. ಎಲ್ಲರೂ ಉಪ್ಪಿಟ್ಟು ಉಂಡಿದ್ರು, ನಾನು ಒಂದು ಸ್ವಲ್ಪ ಉಪ್ಪಿಟ್ಟು ಊಟ ಮಾಡಿದೆ ರೀ. ಮತ್ತು ಸ್ವಲ್ಪ ಸಾರು ಒಗ್ಗರಣೆ ಕೊಟ್ಟೆ ರೀ ಬಂದು. ಆರಿಪ್ಪ ಹೊಲಿಗೆ ಮಿಷನ್ಗೆ ಹೋದ್ನ, ಸಾರು ಮಾಡಿದೆ. ಆಮೇಲೆ ಕಡೆ ಆಲೂಗಡ್ಡೆ ಪಲ್ಯ ಮಾಡಿದೆ ರೀ. ಮತ್ತು ಇಲ್ಲಿ ಒಂದಿಷ್ಟು ಅನ್ನಕ್ಕೆ ಇಟ್ಟಿನಿ ಈಗ, ಅದನ್ನ ಬ್ಯಾಳಿ ತೆಗೆದು ಇದೊಂದು ಸಿಟಿ ಆತಂದ್ರೆ ಅನ್ನ ರೆಡಿ ಆಗತ್ತೆ ರೀ. ಇಲ್ಲಿ ಅನ್ನ ಸಿಟಿ ಆಗಮಟ ಅಂದ್ರೆ ನಮ್ಮ ನಸ್ರಿನವ್ರ ಮನೆಯವ್ರು ಬಂದ್ರಿ. ಅಂದ್ರೆ ನಾಳೆ ಅವ್ರದ್ದು ಇದು ಭೂಮಿ ಪೂಜೆ ಐತ್ರಿ, ಮನೆ ಕಟ್ಸಕ್ಕೆ ತಯಾರಿ ಶುರು ಆತ್ರಿ ಅವ್ರದ್ದು. ಈಗ ಪೂಜೆದ್ದು ಹೇಳಕ್ಕೆ ಬಂದಾರ ಈಗ ಅವರು. ಮತ್ತು ನಮ್ಮ ಬಾಬಾನು ಬಂದಾರ್ರಿ, ಅವರಿಗೆಲ್ಲ ಚಾ ಕೊಟ್ಟು ನಾನು ಸ್ವಲ್ಪ ಚಾ ಕುಡಿಯಾಕತ್ತೀನಿ ರೀ. ಈಗ ನಮ್ಮ ಸುಮಾನಾಗದು ಕೊಟ್ಟಿಂತಿ ಚಾ ಕುಡಿಯಾಕತ್ತಾರ ರೀ ಅವ್ರು. ನಾನು ಒಂದಿಷ್ಟು ಉಪ್ಪಿಟ್ಟು ಉಂಡು ಚಾ ಕುಡಿದ್ರಿ, ಗುಳಿಗೆ ತೊಗೊಂಡ್ರಿ ಈಗ ಒಂದು ಕ್ಯಾಲ್ಸಿಯಂ ಗುಳಿಗೆ ಇವತ್ತಿದ್ದ ಸ್ಟಾರ್ಟ್ ರೀ ಇವು. ಹ್ಞೂ ಹೋದ್ರಿ ನಮ್ಮ ಮಳೆಯವ್ರು ಹೋದ್ರು, ನಮ್ಮ ಬಾಬಾನು ಹೋದ್ರು, ನಮ್ಮ ಸುಮ್ಮನಾರು ಹೋದ್ರಿ. ಅವ್ರು ಹೋಗಿದ ಮೇಲೆ ಮತ್ತೆ ನಾನು ಗುಳಿಗೆ ತೊಗೊಂಡು ಇದನ್ನು ಒಂದು ಸ್ವಲ್ಪ ಒಣ ಬಾಂಗ್ಡದ ಪಲ್ಯ ಮಾಡಾಕತ್ತೀನಿ ರೀ. ಇದು ಒಣ ಬಾಂಗ್ಡ ಸುಟ್ಟು ಇಟ್ಟದ್ದೈತಿ ಇದು, ಅಂದ್ರೆ ಖಾರ ಎಣ್ಣೆ ಹಾಕಿರ್ತೀರಿ ಸೈಡ್ನಾಗ ರೀ. ಇದನ್ನ ಒಂದಿಷ್ಟು ಹಾಕಿ ಒಣ ಇದನ್ನು ಪಲ್ಯ ಮಾಡಿಬಿಡ್ತೀವಿ, ಒಣ ಬಾಂಗ್ಡದ ಪಲ್ಯ ರೀ. ಅಮ್ಮ ಆಲೂಗಡ್ಡೆ ಪಲ್ಯ ಉಣ್ಣಂಗಿಲ್ಲ ರೀ, ಹಾಗಾಗಿ ಈಗ ಈ ಪಲ್ಯ ರೀ. ಹ್ಞೂ ಇದು ನೋಡ್ರಿ ಪ್ಯಾಕೆಟ್ ಹಾಲಿವು. ನಾವು ಪ್ಯಾಕೆಟ್ ಹಾಲಿನಾಗಿಂತ ನಾವು ಬೆಣ್ಣೆ ತೆಗಿಬೋದು ರೀ. ಹಾಗಾಗಿ ನಾನು ಇಷ್ಟು ದಿನ ಅದನ್ನ ಸುಮ್ಮನೆ ಇದನ್ನು ಮಾಡ್ಕೊತ ಕುತ್ಕೊಂಡಿದ್ದೆ ರೀ. ಇವಾಗ ಏನು ಮಾಡ್ತೀನಪ್ಪ ಅಂದ್ರೆ ಡೈಲಿ ಒಂದೊಂದು ಪ್ಯಾಕೆಟ್ ಅಂತೂ ಬೇಕಾಗತ್ತವ್ರಿ ನಮ್ಗೆ. ಇದನ್ನು ಸ್ಟೋರ್ ಮಾಡಿ ಇಡ್ತೀನಿ ರೀ, ಕೆನೆ ತೆಗ್ದು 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 ತೆಗ್ದು. ಈಗಂತ ಸಣ್ಣ ಗುರಿಲೇ ಕೆನೆ ಕಟ್ಟುವಂಗೆ ನಾನು ಸಣ್ಣ ಗುರಿಲಿಂತ ಹಾಲು ಕಾಸ್ಕೊಳಕತ್ತೀನಿ ರೀ. ಇದು ಇನ್ನೊಂದು ಚೂರು ಇನ್ನೊಂದು ಎರಡು ನಿಮಿಷ ಹಿಂಗೆ ಕಾಸ್ತೀನಿ ರೀ. ಉರಿ ಅಂತ ಅಗದಿ ಸಣ್ಣ ಐತ್ರಿ ಇದು. ಇದು ಪೂರ ಕೆನೆ ಎಲ್ಲ ಪೂರ ಅದು ಕಟ್ಲಿ ರೀ. ಆಮೇಲೆ ಕಡೆ ತಣ್ಣ ಮಾಡಿ ಫ್ರಿಜ್ನಾಗ ಇಟ್ಬಿಡ್ತೀನಿ ರೀ ಒಂದೆರಡು ತಾಸು. ಈಗ ನೋಡ್ರಿ ಕೆನೆ ಎಷ್ಟು ಚಂದ ಕಟ್ಟಕೈತೆ ಅಂತಂದ್ರೆ ಅದು. ಇಲ್ಲಿ ಅಮ್ಮಾಗ ಊಟಕ್ಕೆ ಕೊಟ್ಟೆ ರೀ. ಇದು ಉಪ್ಪಿಟ್ಟು ಉಣ್ಣಂಗಾಗಿದ್ರಂತ ಸ್ವಲ್ಪ ಉಂಡಿದ್ರಂತ ಒಂದೊಂದು ತುತ್ತು ಈ ಗುಳಿಗೆ ತೊಗೋಬೇಕ್ರಿ ಅವ್ರು. ಹಾಗಾಗಿ ರಾತ್ರಿ ಇವ ಮೆತ್ತನ ರೊಟ್ಟಿದ್ದು ಸಾರು ಹಾಕಿಟ್ಟೀನಿ ರೀ ಅದ್ರಾಗ. ಇದು ಬಾಂಗ್ಲದ ಪಲ್ಯ ಮಾಡಿದ್ದು, ಇದು ಆಲೂಗಡ್ಡೆ ಪಲ್ಯ ಎಲ್ಲ ಕೂಡ ಹಾಕೊಟ್ಟಿನಿ ರೀ. ಊಟ ಮಾಡ್ರಿ ಅವ್ರು. ಒಂದು ಸ್ವಲ್ಪ ಹೊತ್ತು ಮಕ್ಕಂಡೀನಿ ರೀ ನಾನು. ನೋಡ್ರಿ ಅವ್ರನ್ನ. ಅದು ಟೀ ಶರ್ಟ್ ಹೊಳ್ಳ ಮಳ್ಳ ಹೊಳ್ಳ ಮಳ್ಳ ಜರ್ಕಿನನ್ರಿ ಅದು.
ಹಾಂ.
ಹೋಗ್ರಿ ನಿಮ್ಮ ನಿಮ್ಮ ಏನು ಹೊಳ್ಳ ಮಳ ಅದು ಮೀನದ್ದು ಒಂದು ತೊಗೊಂಬರ್ತಾರಲ್ರಿ, ಅವು ಹತ್ತಿ ಬಿಟ್ಟಿರ್ತೈತಿ. ಅದನ್ನ ಬಿಟ್ಟಾರ ಬರಂಗಿಲ್ಲ, ಮನೆಗೆ ಇಟ್ಟು ಅದನ್ನ ತೊಗೊಂಬರಾಕ್ರಿ ಅವ್ನ ಸಾಮಾನು ಅವನ್ನ. ಅವ್ನ ತೊಳೆಯ ತೊಳೆ ಒಣಗಂಗಿಲ್ಲ ರೀ ಅವು, ಥಂಡಿ ಒಂದು ಐತಿ
ಆತ ತಡ್ರಿ, ಎಲ್ಲ ಹೋಗ್ತು.
ಒಣಗ್ತಾವಂತ್ರಿ. ಹಾಂ ನಿಮ್ಮ ನಿಮ್ಮ ಏನು ಹೊಳ ಮಾಡ್ಕೊಂತೀರಿ ಅದನ್ನ. ಇದೇನು ಡಬ್ಬಿ ಬ್ರಷ್ ಹೊರ ಬಂದ್ಬಿಟ್ಟವ್ರಿ?
ಕೆಲಸ ರೀ.
ಎಲ್ಲಿ ಹೋಗ್ಬೇಕ್ರಿ?
ಬೆಳಗ್ಗೆ ದವಾಖಾನೆ ಮನಿದ್ರಿ.
ಕೆಲಸ ಐತೇನ್ರಿ? ಹಾಂ ಹಾಂ ಮನೀದು ಮಾಡ್ಬೇಕನ್ರಿ ದವಾಖಾನಿದ್ರೆ?
ಆಯ್ತು, ಮನಿದ್ರಿ.
ಮನೀದು ಮಾಡ್ಬೇಕಂತ್ರಿ. ಹಾಂ ಹಾಂ ಆಯ್ತು ತಗೋರಿ. ರೀ ಸ್ವಲ್ಪ ಹಿಂಡ್ರಿ ಅದನ್ನ, ಹಿಂಡಿ ಹಾಕ್ರಿ ಅದನ್ನ. ಏ ಏ ಹಿಂಡಿ ಹಾಕ್ರಿ, ಹಿಂಡಿ ಒಂದು ಸ್ವಲ್ಪ ಹಿಂಡ್ರಿ ಅದನ್ನ. ಅಂದ್ರೆ ಎಷ್ಟು ನೀರು ಅರ್ಧಕ್ಕರ್ಧ ನೀರು ಹೊಕ್ಕವ್ರಿ ಅವು ಹಿಂಡಿದ್ನಿ ಅಂದ್ರೆ. ಹಿಂಡ್ರಿ ನುರಿಯಾಗಿ ಹಿಂಡಿ ಹಾಕ್ರಿ ಅದನ್ನ, ಜಟ ಜಟ ಜಾಡಿಸಿ ಮ್ಯಾಗ ಹಾಕೋರು ಒಣಗತೈತಿ ಈಗ ಬಿಸಿಲಿಗೆ.
ತಣ್ಣನ್ ಗಾಳಿ ನೋಡ್ರಿ ಈ ಕಡೆ ಬಿಟ್ಟಿರೋದು ನಮ್ಮ ಕಡೆಗೆ. ತಣ್ಣನ್ ಗಾಳಿ ಸ್ವೆಟ್ರ್ ಹಾಕೊಂಡು ಅಯ್ಯಪ್ಪ ರಗ್ಗು ಹಾಕೊಂಡು ಎಲ್ಲ ಹೊಚ್ಕೊಂಡು ಮಕ್ಕೊಂಡ್ರು ಥಂಡಿನ ಥಂಡಿ ರೀ. ಅಷ್ಟು ಇದು ಚಳಿ ಬಿಟ್ಟಂಗೆ ಆಗ್ಬಿಟ್ಟೈತ್ರಿ ನಮ್ಮ ಕಡೆ, ಏನು ಮಾಡೋಕ್ಕಾಗಂಗಿಲ್ಲ. ಮತ್ತು ಅಡಿಕೆಯಲ್ಲಿ ತಿನ್ನಿರಿ ಸುಣ್ಣ ಹಚ್ಕೊಂಡು ಅಂತಂದು ಹೇಳಿರಿ, ಕ್ಯಾಲ್ಸಿಯಮ್ ಜಾಸ್ತಿ ಆಗ್ಬೇಕಂದ್ರೆ ತತ್ತಿ ಕುದಿಸ್ಕೊಂಡು ತಿನ್ನಿರಿ ಅಂತಂದು ಹೇಳಿರಿ. ಅಡಿಕೆಯಲ್ಲಿ ನೋಡ್ರಿ, ನಾನು ಅಡಿಕೆ ಒಟ್ಟು ಅಡಿಕೆ ತಿಂದ್ರೆ ನಂಗೆ ಬೆವ್ರು ಬೆವ್ರು ಬಂದಂಗೆ ಆಗಾದ್ರಿ. ಇವಾಗ ಯಾವಾಗ ಆರಾಮಿಲ್ಲ ಆರಾಮಿಲ್ಲ ಅಂತ ಅನ್ನಕತ್ತೀನಿ, ಅವಾಗಿದ್ದ ನಾನು ಅಡಿಕೆಯಲ್ಲಿ ಸ್ವಲ್ಪ ಜಾಸ್ತಿನೇ ತಿನ್ನಾಕತ್ತೀನಿ ರೀ. ಮತ್ತು ಮಧ್ಯಾಹ್ನ ಆಗಿರ್ಬೋದು ಇಲ್ಲ ಸಾಯಂಕಾಲ ಆಗಿರ್ಬೋದು, ಹೇಳ್ಯಾರ ತಡಿ ಅಂತೇಳಂದು ಅಮ್ಮ ಬೈತಿರ್ತಾರೆ, ಒಂದು ಚೀಲ ಹೊಲಿಸ್ಕೊಂಬಿಡ್ರಿ ಬೇವ ಅಂತಂದ್ರಿ. ತಡಿಮ ಅಮ್ಮ ನಮ್ಮ ಫ್ರೆಂಡ್ಸ್ ಹೇಳ್ಯಾರ ಒಂದಿಟ್ಟು ಅಡಿಕೆಯಲ್ಲಿ ತಿನ್ಬೇಕಂತ್ರಿ ಅಂಥೇಳಂದು, ಇಲ್ಲ ನಮ್ಮ ಮನೆಯವ್ರ ಕಡೆ ಇದ್ರೆ ಅವ್ರ ಕಡೆ ಒಂದಿಟ್ಟು ಇಸ್ಕೊಂತೀನಿ ರೀ. ಅವರು ಈಗ ಯಾಕೆ ತಂದೆ ಇಲ್ರಿ ಭಾಳ ದಿನ ಆತು, ಅಮ್ಮನ ಕಡೆನೇ ಹಾಕೊಂತಾರೆ ಅವ್ರ ಅಮ್ಮನ ಕಡೆ ಇಸ್ಕೊಂಡ್ರಿ. ಹಾಗಾಗಿ ಅಡಿಕೆಯಲ್ಲಿ ತಿಂತೀನಿ ರೀ, ತತ್ತಿನೂ ಕುದಿಸ್ಕೊಂಡು ತಿಂತೀವಿ ರೀ. ಯಾವಾಗ ಯಾವಾಗಾರ ತಿಂತಿದ್ದೀರಿ. ಇವಾಗ ನೋಡೋಣ ಡೈಲಿ ಒಂದೊಂದು ತಿನ್ನನ್ರಿ, ಜಲ್ದಿ ಆರಾಮ ಆತಂದ್ರೆ. ಅದು ಕ್ಯಾಲ್ಸಿಯಂ ಕಡಿಮೆ ಆಗ್ಬಿಡ್ತಂದ್ರೆ ಹೆಂಗೆ ಆಗ್ಬಿಟ್ಟದೈತ್ರಿ, ತಲೆನೋವು ತಲೆನೋವು ಬರ್ತೈತ್ರಿ. ಆಮೇಲೆ ಕಡೆ ಮೈ ಕೈ ನೋವು ಜಾಸ್ತಿ ರೀ, ಸುಸ್ತು ಫುಲ್ಲು ಸುಸ್ತು, ಏನು ಮಾಡೋಕನ ಒಂಥರ ಮನಸ್ಸಾಗಂಗಿಲ್ಲ ರೀ, ಹಂಗೆ ಆಕೈತ್ರಿ. ಯಪ್ಪ ಇದನ್ನು ಮಾಡ್ಬೇಕನ್ನಪ್ಪ ಬೇಜಾರಲ್ಲ ಅನ್ನೋ ಅಷ್ಟು ಸುಸ್ತಾಗ್ಬಿಟ್ಟಿರ್ತೈತ್ರಿ. ಹಾಗಾಗಿ ಒಂಥರ ಬೇಜಾರು, ಥಂಡಿ ಬಂದಂಗೆ ಆಕೈತಿ ಸಾಯಂಕಾಲ ಆಗೋದ್ರೊಳಗೆ, ಹಂಗೆ ಸುಸ್ತಾಗತೈತ್ರಿ. ನೋಡನ್ರಿ ಗುಳಿಗೆ ಅದು ಕೊಟ್ಟಾರ ಡಾಕ್ಟ್ರು, ತೊಗೊಳನ್ರಿ ಪಟ ಪಟ ಅಂತೇಳಿ ಆರಾಮಾಗನ್ರಿ ಜಲ್ದಿ. ಇವತ್ತು ನೋಡ್ರಿಪ್ಪ ನನ್ನ ಮಗಳು ಒನ್ ಟಕ್ಸ್ ಬ್ಲೌಸ್ ಅಂತ್ರಿ. ಇದು ದಾದಿ ಮುಂದೆ ಹೊಲ್ಕೊಂಬಂದಾಳ್ರಿ. ಇದು ಮೊದಲು ಫಸ್ಟಿಗೆ ಹೊಲದ್ರಿ, ಇದು ಫಸ್ಟಿಗೆ ಹೊಲಿದ್ದಿದ್ದು. ಕಾಜುನು ಮಾಡಿಲ್ಲ, ಗುಂಡಿನೂ ಮಾಡಿಲ್ಲ ಇದಕ್ಕೆ.
ಗುಂಡಿ ಮಾಡೀನಿ.
ಮೊದ್ಲ ಗುಂಡಿ ಮಾಡಿಬಿಟ್ಟೇನು ಕಾಜು ಮಾಡಕ್ಕೆ ಮುಂಚೆಕನ? ಮೊದಲು ಕಾಜು ಮಾಡ್ಬೇಕಮ್ಮ, ಆಮೇಲೆ ಕಡೆ ಗುಂಡಿ ಮಾಡ್ಬೇಕು.
ನನಗೆ ಗೊತ್ತಿದ್ದಿಲ್ಲವ, ಈಗ ಗೊತ್ತಾಗೈತಿ.
ಹಾಂ, ಇದು ದಾದಿ ಮಂದ್ರಿ, ಅದು ನಂದು ಹೊಲ್ಕೊಂಬಂದಾಳ್ರಿ. ಒನ್ ಟಕ್ಸ್ ಅನ್ನೋದು.
ಹ್ಞೂ
ಹ್ಞೂ ಚಲೋ ಆಗೈತೆ. ಹ್ಞೂ ನೀಟಾಗಿ ಆಗತ್ತ ನೋಡ್ರಿಪ್ಪ ಈಗ ಜಂಪರ್. ಹ್ಞೂ ಹ್ಞೂ
ಮಮ್ಮಿ ಏನೋ ಕುಂತ್ಬಿಟ್ಟು ಚೇರ್ ಮ್ಯಾಗ.
ಹ್ಞೂ ನಿಮ್ಮಪ್ಪ ನೀರು ಕಾಸಿ ಪಾಪ ಉಪ್ಪು ಹಾಕಿ ಸ್ಟೂಲ್ ಇಟ್ಟು ರಾತ್ರಿ ನೀನು ಕಾಸ್ಕೊಲ್ಲ ಬೇಕತ್ತಾರ ಅವ್ರು. ಡಾಕ್ಟರ್ ಹೇಳಿದ್ದಾರ ನೀನು ಮಾಡಂಗಿಲ್ಲನ ಅಂತ ಹೇಳಂದು.
ಹ್ಞೂ
ಅದಕ್ಕೆ ಸ್ವಲ್ಪ ಹೊತ್ತು ಇಟ್ಕೊಂಡ್ ಮತ್ತೆ ಬೈತಾರತ್ತ ನೋಡಿದಂದ್ರೆ ಈಗ ಯಾಕೆ ಒಂದು ಐದು ನಿಮಿಷ ಕುಂದಿರ್ತೀನಿ.
ಹ್ಞೂ
ನೀರು ಸುಡಾಕತ್ ಬಿಡೋದು ಭಾಳ, ಮತ್ತೆ ಅದಕ್ಕೆ ಒಂದಿಷ್ಟು ತಣ್ಣೀರು ಹಾಕೊಂಡ್ ಕುತ್ಕೊಂಡಿನಮ್ಮ ನಾನು.
ಹ್ಞೂ
ಕೆಲ್ಸದ ಮೇಲೆ ಇದಿಟ್ಟು ಬರಕ್ಕೆ ಹೋಗ್ತೇನಂದ್ರೆ ನಾನು ಬರ್ತೀನಿ ರೀ ಅಂತಂದ್ರೆ ಬೇಡ ಅನ್ನಕತ್ತಾರ. ಹೋಗಿ ಬರೋಲ್ರಿ ಬಿಡೋರು. ಮೊದ್ಲು ನಮ್ದು ಟೈಮ್ ಆಕೈತಿ, ಮತ್ತೆ ಈಗ ನಾಲ್ಕು ಗಂಟೆ ಆತ ಅಂಗಡಿದು ಟೈಮ್ ಆಕೈತೆ.
ಹ್ಞೂ
ಊಟ ಮಾಡ್ದಿಲ್ಲಮ್ಮ ನೀನು?
ಮಾಡಿದೆವ.
ಹೊಲಿಗೆ ಮಿಷಿನ್ ಹೋಗಿ ಬಂದು ಮಾಡಿದೆ.
ಹ್ಞೂ ಚಾ ಮಾಡತ್ತೇನವ ಈಗ?
ಚಾ ಮಾಡಾಕತ್ತೀನಿ. ಜಂಪರ್ ಕರೆಕ್ಟ್ ಆಗೈತೆ ಅಂತಾರ, ಅದೇನು ಸುಳ್ಳು ಐತೋ ಕರೆ ಐತ ನಿನಗ ಗೊತ್ತು, ನಿಮ್ಮ ದಾದಿಗೆ ಗೊತ್ತ.
ಇಲ್ಲ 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 ಇಲ್ಲ, ಹಕ್ಕೆ ನೋಡಿದೆ.
ಕರೆಕ್ಟ್ ಆಗೈತ ತಗೋ ಮಮ್ಮಿ, ನೀನಂಕರ.
ಇದು ಇದು ಏನಾಗ ಕರೆಕ್ಟ್ ಆಗ್ಲಿಕ್ರ ಈಕಿ ವಾಲ್ಗಿತ್ತು, ಈಕಿ ವಾಲ್ಗ ಬರೋಬ್ಬರಿ ಇತ್ತು.
ಏನ್ರಿ ಹಾ ಅನ್ನೋದ್ರಾಗ ತಿಂಗಳು ಬರತ್ತಮ್ಮ, ಹಾ ಅನ್ನೋದ್ರಾಗ ತಿಂಗಳು ಬರತ್ರಿ.
ಹಾ,
ಒಂದ್ ಸಾವಿರ ರೂಪಾಯಿ ಕೊಟ್ಟು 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 ಕಲಿಯಾಕತ್ತಾಳ್ರಿ.
ಕಲ್ಯಾಕತ್ತಾಳ, ಚಂದ ಹೊಲ್ದಾಳ.
ಹ್ಞೂನ್ರಿ,
ಒಟ್ ನಂದೊಂದು ಜಂಪರ್ ಪಾಸ್ ಆಗೈತಿ ಈಗ ಸದ್ಯದ ಮಟ್ಟಿಗೆ.
ಅದು ಫಸ್ಟ್ ಹೊಲ್ದಿದ್ದ, ಈಗ ಮಸ್ತ್ ನೀಟ್ ಹೊಡ್ಯಾತೆ ನಾನು.
ಹಾ, ಏ, ಇದು ಚಲೋ ಆಗೈತಿ, ಇದು ಇದು ಜಂಪರ್ ಚಲೋ ಆಗೈತಿ.
ಏನೈತನಮ್ಮ ಇವ? ಹಾ ರೀ, ಏನ್ ವಿಡಿಯೋದಾಗ ಹೇಳಾಕತ್ತೀನಿ ಹಂಗ ನಮ್ಮ ಫ್ರೆಂಡ್ಸ್ ಹಾ ರೀ,
ಅದಕ್ಕೆ ಇಲ್ಲ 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 ಇಲ್ಲ, ಎಡ್ಯಾದಾಗ ಏನು ಹೇಳಿಲ್ಲ.
ದಾದಿ ಹಂಗೇನಿಲ್ಲ, ಏನ್ ಡೈರೆಕ್ಟ್ ಎಲ್ಲ ಡೈರೆಕ್ಟ್.
ಎಡೆ ಇದು ಇಲ್ಲ, ಚಲೋ ಆಗೈತಿ, ಚಲೋ ಆಗೈತಿ, ಚಲೋ ಆಗೈತಿ, ಚಲೋ ಆಗೈತಿ, ಚಲೋ ಆಗೈತ್ರಿ, ಚಲೋ ಆಗೈತಿ ಅಂತ ನಾನು.
ಚೆನ್ನಾಗೈತ್ರಿ.
ಇಲ್ಲಾಂದ್ರೆ ಏನು ಅದೇ ಕೆಡಿಸ್ಕೊಂಡ್ ಬಂದಿ ಅಂತಿದ್ದೆ ನಾನು. ಮಸ್ತ್ ಆಗೈತೆ, ಚೆನ್ನಾಗಿ ಕರ್ಬಿ ಜಂಪಾಗಿದೆ.
ಹಿಂಗ ನೀನ ದಾದಿಗೆ ಸುಳ್ಳು ಅಂತ ತಿಳ್ಕೊಂಡೇನು ಮಮ್ಮಿ?
ಹ್ಞೂ, ಜರಿಗೆ ಇಲ್ಲವ, ಇಲ್ಲ.
ಮತ್ತ
ಅಯ್ಯೋ, ಹಂಗೆ ಅಂತ ತಿಳ್ಕೊಂಡ್ರಮ್ಮ ನಾನು.
ನಾನದು ಫಸ್ಟ್ ಬ್ಲೌಸ್ ಅಮ್ಮಿ, ಫಸ್ಟ್ ಬ್ಲೌಸ್ ಅದ ನಂದು.
ಹ್ಮ್ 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 ಹ್ಞೂ, ಜುಮ್ ಜುಮ್ ಅಂತ ಬಿಡಮ್ಮ.
ಆ ಕಾಲು ನೋವಾತವೇನು?
ಬರೀ ಕಾಲವು ನೋವು ಅಂತಂದ್ರೆ ಏನು, ಬರೀ ಗುದು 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 ಪಾದದೊಳಗ.
ಚಲೋ ಅಲ್ಲ ಗುದು ಗುದು ಆದ್ರೆ.
ನಿನ್ನೆ ಮೊನ್ನೆ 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 ಒಬ್ರು ನಿನ್ನೆ ಮೊನ್ನೆ ಫೋನ್ ಹಚ್ಚಿದ್ರು, ಆ, ಈ ಸಾಕು ಸಾಕು ಅಂಟಿಗೆ ಅಂತಂದು.
ಹಾ ರೀ, ಸಾಕ್ಸ್ ಹಾಕ್ಯಬೇಕಂತ್ರಿ.
ಸಾಕ್ಸ್, ಹಾ ಸಾಕ್ಸ್ ಹಾಕೋ ಮಮ್ಮಿ.
ಏ ಹಾಕ್ಯಾವ ಕುಡಿ ಯಾವ ಸಾಕ್ಸ್.
ಅವರು ಅಕ್ಕಗಳು ಬಂದು ಕೊಟ್ಟು ಹೋಗಿದ್ರಲ್ಲ,
ಹ್ಞೂ, ಇದ್ದು ಅವು ಎಲ್ಲೆಲ್ಲಿ ಹೋದ ನೋಡ, ಫ್ರಿಜ್ನಾಗಿದ್ದು.
ಅದಾವ.
ಅರ್ಶಿ ಹಾಕ್ಯಂಡ್ ಹೊಂಟದ್ಲಲ್ರಿ ಅರ್ಶಿಯ ಶಾಲಿಗೆ.
ಅದ ನೋಡು.
ಅರ್ಶಿ ಹಾಕೊಂಡು ಹೊಂಟಿದ್ದ, ನೋಡ್ಬೇಕು ಅವ್ನು ಎಲ್ಲದ ಏನೋ. ರೀ, ಅರ್ಧಂಬರ್ಧ ಸಾಮಾನು ತೆಗೆದು ಎಲ್ಲ ಇದು ಮಾಡಿಬಿಟ್ರಲ್ರಿ ಇಲ್ಲಿ.
ಚಾ ಕುಡಿದು ತೆಗಿ ಮತ್ತೆ.
ಚಾ ಕುಡಿಯತ್ತಾರಲ್ಲಿ.
ಚಾ ಕುಡ್ದು ತೆಗಿಬೇಕನ್ರಿ ಈಗ?
ಮತ್ತೆ.
ಹೌದನ್ರಿ? ಹ್ಞೂ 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 ಹಾಂ ರೀ.
ಹಿಟ್ಟು ಹಾಕ್ಬಿಟ್ಟಿದ್ದೇನೆ ಮಮ್ಮಿ ಅಲ್ಲಿ.
ಇವು ಇರಿಬಿ ಎದ್ಬಿಟ್ಟದ್ದು ಅಲ್ಲಿ.
ನಾನು ಯಾರು ಬಂದಿದ್ರು ಕಳ್ರ ಅಂತ ತಿಳ್ಕೊಂಡೆ.
ಇಲ್ಲಿ ಯಾರು ಬರ್ಬೇಕು? ಇದು ಇರಿಬಿ, ಕರೆ ಇರಿಬಿ ಜಗ್ಗ ಇದ್ದದ್ವು ಅವು.
ಹ್ಞೂ
ಅದಕ್ಕೆ ಅಮ್ಮ ಹಿಟ್ಟು ಹಾಕ್ತಿದ್ರು ಅವಾಗ. ಹಂಗಾಗಿ ನಾನು ಒಂದಿಟ್ಟು ಹಿಟ್ಟು ಉದುರಿಸಿದೆ.
ಅದಕ್ಕೆ ನೀನು ಹಾಕ್ಬಿಟ್ಟೆನ?
ಹ್ಞೂ, ಜೋಳದ ಹಿಟ್ಟು.
ಈ ಸ್ವಲ್ಪ ಅಲ್ಲದ ಇಡೀ ಇದೆ ತುಂಬ ಆಸೆ ಇಟ್ಟಿದ್ದೀನಿ.
ಏ ನೋಡ್ಬೇಕಿತ್ತು ಅವನ, ಪುತ್ತು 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 ಪುತ್ತ ಅನ್ನಂಗ ಗೋಡೆ ಏನು ಕಾಣಕತ್ತಿದ್ರು ಒಳಗಿನು.
ಅಯ್ಯೋ ಅಯ್ಯೋ ಹಂಗ.
ಅಷ್ಟು ಇರಿಬಿ. ಹ್ಞೂ, ಫುಲ್ ಕರ್ರಾಗ ಇದು ಆಗ್ಬಿಟ್ಟದ, ಗೋಡೆ ಎಲ್ಲ ಕರ್ರಾಗ ಕಾಣಕತೈತಿ. ಹಂಗ ಎದ್ದು ಬಿಟ್ಟವು.
ಹ್ಞೂ ಹ್ಞೂ.
ತತ್ತಿ ಇರಿಬಿ ಅಂತಾರಲ್ಲ ಅವು. ಹ್ಞೂ ಹ್ಞೂ ನಮ್ಮ ಮನೆಯವರು ನಸರಿನಾರ ಜಗದ ಕಡೆ ಹೊಕ್ಕಾರಂತ್ರಿ. ಅದಕ್ಕೆ ನಾನು ಬರ್ತೀನಿ ತಡ್ರಿ ಒಂದು ಐದು ನಿಮಿಷ ಅಂತಂದು ಹೇಳಾಕತ್ತೀನಿ ರೀ ಅವ್ರಿಗೆ. ಬರ್ಲ್ಯಾರ ನಾನು? ಬ್ಯಾಡ್ರಿ, ಬರ್ತೀನಿ ರೀ. ಹೋಗಂಬ್ರಿ, ನಾನು ಒಂದು ಎರಡು ನಿಮಿಷ ಬರೋಣ ಮತ್ತೆ ವಾಪಸ್. ಜಲ್ದಿ ಬರ್ತಿದ್ದಿಲ್ಲ ವಾಪಸ್ ನೀವು? ಹಾಂ, ಹೌದ್ರಾ?
ಹ್ಞೂ, ಐದು ಹತ್ತು ನಿಮಿಷ.
ಹಾಂ ಹಾಂ. ಶೆಡ್ ಅದು ಏನೇನೋ ಹಾಕಾಕತ್ತಾರಂತ್ರಿ ಅಲ್ಲಿ ಅವರು. ನೋಡಣ್ರಿ ನಾವು ಹೋಗಿ. ನಾಳೆ ಐತ್ರಿ ಅದು ಪೂಜೆ ಮಾಡೋದು. ನಮಗೂ ಹೋಗ್ಬೇಕನ್ನೋದು ಒಂದು ಕುತೂಹಲ ರೀಪ. ನಮ್ಮ ಮನೆಯವ್ರು ಆಗಲೇ ಹೋಗಿ ಬಂದಾರಂತ್ರಿ, ಮತ್ತೆ ಹೊಂಟಾರ ಈಗ. ನಮ್ಮ ಹೆಸ್ರು ಇಲ್ಲೇ ಗಂಗೂಬಾಯಿ ಹಾನಗಲ್ ಹಿಂದ ಜಾಗ ಅದಾವ್ರಿ, ಅಲ್ಲಿ ಹಿಡ್ದಾರ್ರಿ ಅವ್ರು. ಇದು ಗಂಗೂಬಾಯಿ ಸಂಗೀತ ಕಚೇರಿ, ಗಂಗೂಬಾಯಿ ಹಾನಗಲ್ ಅವ್ರದ್ದು ಸಂಗೀತ ಕಚೇರಿ ಅಂತಾರ ಶಾಲೆ. ಇದು ಪೂರ ಅದ ನೋಡ್ರಿ. ಇಲ್ಲಿ ಹಿಂದ ನಮ್ಮ ನಸರಿನಾರ ಜಾಗ ಅದಾವ್ರಿ. ಇವೆಲ್ಲ ಪ್ಲಾಟ ನೋಡ್ರಿ. ಎಷ್ಟು ಶಾಂತವಾದ ಏರಿಯಾ ಐತ್ರಿ, ಮಸ್ತ್ ಆತಪ್ಪ. ಖುಷಿ ರೀ ನಮ್ಮ ಮಗಳು ಇವತ್ತು ನಮ್ಮ ಮಳೆಯಾರ ನಮ್ಮ ಮಗಳು ಮನೆ ಕಟ್ಟಾಕತ್ತಾರ ಅಂತ ಅಂದ್ರ ಭಾಳ ಅಂದ್ರ ಭಾಳ ಖುಷಿ ಆಗೈತ್ರಿಪ್ಪ ನಮಗಂಕರ. ಹ್ಮ್ ಇಲ್ಲಿ ನೋಡ್ರಿ, ಇದಾರೆ ನಮ್ಮ ನಸರಿನಾರ್ದು ಜಾಗ ರೀ. ಇಲ್ಲೇ ಶೆಡ್ ಹಾಕ್ಯಾರ ಈಗ. ಎಲ್ಲ ಉಸು ಗಿಸುಗೆಲ್ಲ ಬಂದೈತ್ರಿ ಆಗಲ್ರಿ ಆಲ್ರೆಡಿ. ಎಲ್ಲಾ ಕೆಲಸ ಚಲೋ ಆಗಾಕತೈತ್ರಿ ಈಗ. ಈ ಬಾಜು ಈ ಕಡೆ ರೋಡ್ಗೆಲ್ಲ ಮನೆ ಆಗ್ಯಾವ್ರಿ. ಈ ಕಡೆ ಈ ಕಡೆಗೆಲ್ಲ ಮನೆ ಆಗ್ಯಾವ್ರಿ. ಇವಾಗ ಇಲ್ಲೇ ನೋಡ್ರಿ ಈಗ.
ಹೋಗ್ಬಾರ್ದ.
ಎಲ್ಲ ಆಗಲಿಗೆಲ್ಲ ಅಂದ್ ಒಂದಿವ್ಸನ ಎಲ್ಲ ಕಟ್ಟೋದು ಮಾಡೋದೆಲ್ಲ ಒಂದಿವ್ಸನೂ ಕೊಟ್ಬಿಟ್ಟಾರಂತ್ರಿ ಆಗಲಿ ಆಲ್ರೆಡಿ. ಈಗ ಅವ್ರು ಶೆಡ್ ಹಾಕಿಬಿಟ್ಟಾರ ನೋಡ್ರಿ ಅಲ್ಲಿ. ನೋಡಮ್ ಬರ್ರಿ ಇಲ್ಲಿ ರೀ. ಹ್ಞೂ ಎಲ್ಲ ಜಾಗನ ಸ್ವಚ್ಛ ಮಾಡಿಸ್ಬಿಟ್ಟಾರ ನೋಡ್ರಿ. ಜಾಗನ ಎಲ್ಲ ಸ್ವಚ್ಛ ಆಗೈತ್ರಿ. ಬೋಡಿಜನ್ ಹಚ್ಚಿ ಅವಾಗೆಲ್ಲ ಅಯ್ಯಪ್ಪ ಎಷ್ಟು ಇದನ್ನ ಮಾಡ್ಸ್ಯಾರಿ. ಬೋಡಿಜನ್ ಹಚ್ಚಿತ್ರಿ, ಒಂದು ಟ್ಯಾಕ್ಟ್ರ್ ಗಂಟ್ಲೆ ಕಟ್ಟಿಗೆ ಬಂದವ್ರಿ. ಎಲ್ಲ ಸ್ವಚ್ಛ ಆಗೈತಿ ನೋಡ್ರಿ ಎಲ್ಲ. ಈಗ ನಾಳಿಂತ ಪೂಜೆ ಮಾಡಿಸಿ ಸ್ಟಾರ್ಟ್ ಮಾಡೋದ್ರಿ. ಇದು ಶೆಡ್ ಹಾಕ್ಯಾರ ಈಗೆಲ್ಲ. ಸಿಮೆಂಟಿನ ಅವನ್ನೆಲ್ಲ ಇಡ್ಬೇಕ್ರಿ, ಸಿಮೆಂಟ್ ಚೀಲ ಅದೆಲ್ಲ ಇಡಾಕ ಮಾಡಾಕ ರೀ. ಒಬ್ರು ಕಾಯಾಕಿರ್ಬೇಕಲ್ರಿ ಮತ್ತು ಮಾಲ ಮಟ್ಟಿದ್ದಾಗ, ಹಾಗಾಗಿ ಶೆಡ್ ರೀ. ಹ್ಞೂ ಹ್ಞೂ ನೋಡ್ರಿ ಪದ್ ಮನೆ ಮನೆ ಆದಂಗೆ ಎಷ್ಟು ಚಂದಾಗಿರುತ್ತೆ ನೋಡ್ರಿ. ಇದನ್ನ ಹಿಂಗೆ ಇಟ್ಟಂಗೆ ಇಟ್ಟು ಇದು ಮಾಡಿಬಿಟ್ಟಿರ್ತಾರೆ. ಹಾಂ ನೋಡ್ರಿ ಇಲ್ಲೆಲ್ಲ ಮಾಲು ಮಟ್ಟಿಡಾಕ.
ಇಲ್ಲ ಬರ್ಬೇಕಂತ ಬಾವ್ರ ಅಲ್ಲಿ ಇಟ್ಟಾಗ ನೋಡಕ್ಕಾರ ಅಂತ ಬಾಯ್ ಇಟ್ಟಾಗ ನೋಡಾಕ
ಹಾಂ ಇಲ್ಲಿ ಎಲ್ಲಿ ಹೋಕ್ಕಾರಂತ್ರಿ? ಯಾರು ಹೋಕ್ಕಾರಂತ್ರಿ ಇಟ್ಟಂಗಿ ನೋಡಕ್ಕೆ?
ಹೋಗ್ಯಾರಂತ.
ಹ್ಞೂ ಇದಕ್ಕೆ ಹೋಗ್ಯಾರ ಅವರು, ಮಿಸ್ರಿ ಕೋಟಿಗೆ ಹೋಗ್ಯಾರ ಅವ್ರು ಇಟ್ಟಂಗಿ ನೋಡಕ್ಕೆ ಬರಾಕ್ರಿ. ಬಾಬಾನ ಇವ್ರು ಹೋಗ್ಯಾರಿ, ನಸ್ರಿನವ್ರ ಮನೆಯವ್ರು ಹೋಗ್ಯಾರಿ.
ಹ್ಮ್ ಹೋಗ್ಬರ.
ಹ್ಞೂ ಇವಾಗ ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ ಇಲ್ಲಿ ನಾಳೆ ಪೂಜೆ ಮಾಡೋದ್ರಿ. ಎಂಟೂವರೆ ಒಂಬತ್ತು ಗಂಟೆ ಅಂತ ಹೇಳಿದ್ರೆ ಬಂದ್ಬಿಡ್ರಿ ಎಲ್ಲರೂ ಅಂತೇಳಿ ನಮ್ಮ ಮನೆದ್ರಿಗೆ ಹೇಳಿ ಹೋದ್ರಿ. ನಮ್ಮ ಮಳೆಯಾರು ಬಂದು ಹ್ಞೂ ರೀ ಅಂತಂದು ಹೇಳಿವ್ರಿ. ನಾಳೆ ಬರನ್ರಿ ಮತ್ತೆ ಇಲ್ಲಿ ಹೊಳ್ಳಿಗೆ ಹೊಳ್ಳಿ ರೀ. ಇಲ್ಲೆಲ್ಲ ಜಾಗ ಭಾಳ ದುಬಾರಿ ಅದಾವ್ರಿ, ಭಾಳ ಅಂದ್ರೆ ಭಾಳ ದುಬಾರಿ ರೀ ಈ ಕಡೆಗೆಲ್ಲ ಜಾಗ ರೀ.
ಅಲ್ಲಿ
ಹ್ಞೂ ಇಲ್ಲಿ ನೋಡ್ರಿ ವಾಕಿಂಗು ಮಾಡ್ತಾರೆ. ನಾವು ಒಂದು ಸ್ವಲ್ಪ ಅದಕ್ಕೆ ಗಾಡಿ ಒಳಗೆ ವಾಕಿಂಗ್ ಮಾಡೀವ್ರಿ, ಸ್ವಲ್ಪ ಅಡ್ಡಾಡ್ಕೊಂತ ವಾಕಿಂಗ್ ಮಾಡಮ್ ಬರ್ರಿ ಅಂತ ಅನ್ನಕತ್ತೀನಿ ರೀ ಅವ್ರಿಗೆ. ಇಲ್ಲೆಲ್ಲ ಗಾಡಿ ನಿಲ್ಲಿಸ್ತಾರಂತ, ಗಾಡಿ ನಿಲ್ಲಿಸ್ಲಿ. ಹ್ಞೂ ನಿಲ್ಸಿ ಬಿಡ್ರಿ.
ring road
ಹಾಂ ರೋಡ್ ಎಷ್ಟು ಚಂದ ಮಾಡ್ಯಾರ ನೋಡ್ರಿ.
ring road ring road
ಹ್ಞೂ ಯಾವ ರೋಡ? ring road? ಎಲ್ಲೈತಿ ring road ರೀ? ರಿಂಗ್ ರೋಡ್ ಅನ್ರಿ ಅದು? ಹ್ಞೂ ಹ್ಞೂ ಇಲ್ಲಿ ನಮ್ಮ ಮನೆ ಪನಿ ಏನೇನು ಕಟ್ಟ್ಯಾರ್ರಿ? ಎಷ್ಟು ಚಂದ ಗಾರ್ಡನ್ ಮಾಡ್ತಾರನ್ರಿ ಇದನ್ನ? ಹ್ಞೂ ಹ್ಞೂ ಗಾರ್ಡನ್ ಮಾಡ್ತಾರಂತ ನೋಡ್ರಿ, ಇನ್ನೂ ಆಗಿಲ್ಲ ರೀ, ಮಾಡ್ಬೋದ್ರಿ ಮತ್ತೆ. ನೋಡ್ರಿ ಎಷ್ಟು ಶಾಂತ ಐತಿ ನೋಡ್ರಿಪ್ಪ ಏರಿಯಾ ರೀ ಇದು. ಏನೊಂದು ಗದ್ಲಿಲ್ಲ, ಏನೇನಿಲ್ಲ ನೋಡ್ರಿ. ಅದೇ ರೀ ನಮ್ಮ ಮನೆಯವ್ರು ಅನ್ನಕತ್ತಾರ್ರಿ, ಮೊದ್ಲ ಕಾಲು ಕಾಲು ಅಂತಿದ್ದಿ, ಏನು ವಾಕಿಂಗ್ ಮಾಡ್ತಿದ್ದಿ ನೀನು ಅಂತೇಳಂದ್ರೆ ಬ್ಯಾಡ ಬರೀ ಇಷ್ಟ ಹಿಂಗೆ ಬಂದ್ವಲ್ಲ ಹೋಗನ್ ಬರೀ ನೋಡ್ರಿ. ನಮ್ಮ ಊರೊಳಗೆ ಇದನ್ನ ಮನುಷ್ಯರು ಅಷ್ಟ ವಾಕಿಂಗ್ ಮಾಡಂಗಿಲ್ಲ ರೀ ನೋಡ್ರಿ. ಆಕಳ ಎತ್ತು ಎಮ್ಮೆ ಎಲ್ಲ ಕೂಡ ವಾಕಿಂಗ್ ಮಾಡಾಕತ್ತಾರ್ರಿ ಬಂದಿಲ್ಲಿ. ಬರೀ ಹೋಗನ್ರ ಹೋಗಂಬರಿಪ್ಪ, ನಂಗೆ ರಗಡ ಆತಿಷ್ಟಕ್ಕಾಗಲಿ.
ಹ್ಞೂ
ಹ್ಞೂ ಇಷ್ಟ ಬಂದೀವ್ರಿ ಮುಂದೆ. ಹ್ಞೂ ಇವಾಗ ಮನೆ ಬಂದು ಏನು ಮಾಡಕತ್ತೀವ? ಗಿಡಕ್ಕೆ ನೀರು ಹಾಕೈತೆ, ಕಸ ಹೊಡೆದ್ರೆ ಕಸ ಹೊಡೆದು ಬಾಕಲ್ ನೀರು ಹಾಕಿ ಗಿಡಕ್ಕೆ ನೀರು ಹಾಕಾಕತ್ತಾಳ್ರಿ ಮತ್ತೆ. ಚಹಾ ತೊಗೊಂಡು ಹೋಗ್ಲೇನ್ವ ನಾನು?
ಹಾಂ.
ಹ್ಞೂ ನೀ ಏನು ಅಡುಗೆ ಮಾಡಮ್ಮ?
ಏನು ಮಾಡ್ಬೇಕು?
ಏನ್ರಮ್ಮ ಸಾರಂತೂ ಸ್ವಲ್ಪ ಐತೆ ನೋಡಿ, ಹೆಂಗೆ ಮಾಡ್ತೀನಿ ನೋಡೋದು. ಸಾರು ಬ್ಯಾಡ ತಗೋ, ಏನ್ರ ಮಾಡೋಣ, ಉಳ್ಳಾಗಡ್ಡಿ ಸಾರು ಬಾಳಗಡ್ಡಿ ಸಾರು ಮಾಡೋಣಂತ. ಒಂದಿಷ್ಟ ಐತೆ, ಅದನ್ನ ಬಿಸಿ ಮಾಡು ಮೊದ್ಲು, ಅದನ್ನ ಕೆಟ್ಟೋಕೈತಿ ಮತ್ತದು.
ಹ್ಞೂ. ಹಾಂ ಹಾಂ ಹಾಂ.
ಅದನ್ನ ಬಿಸಿ ಮಾಡು, ಒಂದು ಸ್ವಲ್ಪ ಅನ್ನ ಕಡೆ ಹೆಂತಿ. ಆಮೇಲೆ ಲೇಟಾಗಿ ನಾನು ಬೇಕಂದ್ರೆ ಏನಾರ ಒಂದು ತರಕಾರಿ ತರಕಾರಿ ತೊಗೊಂಬರ್ತೀನಿ, ಪಲ್ಯ ಮಾಡಿದ್ದು ರೊಟ್ಟಿ ಮಾಡ್ತೀನಿ ನಾನು.
ಹ್ಞೂ ಹ್ಞೂ.
ಹ್ಞೂ ತರಕಾರಿ ತೊಗೊಂಬರ್ಲೆ ನಾನು ಹೋಗಿ ಚಹಾ ಕೊಡ್ತೀನಿ ಅಮ್ಮಗೆ.
ಹಾಂ, ತಗೊಂಬಾ.
ಚಹಾ ಕೊಟ್ಟು ನಾನು ಒಂದು ಸ್ವಲ್ಪ ಪಲ್ಯ ಕುಡ್ತೀನಿ, ಚಾ ಕುಡ್ದು ಇದು ಮಾಡ್ತೀನಿ ಅವ.
ಹ್ಞೂ.
ಇಲ್ಲಿ ಚಹಾ ತೊಗೊಂಬಂತೀರಿ, ಚಹಾ ಕುಡಿದ್ರಿ. ನಮ್ಮ ಬೈಜಾನರು ಬಂದ್ರು, ಅವ್ರು ಕುಡಿದ್ರು. ನಮ್ಮ ಮಳೆಯಾರು ಬಂದಾರೆ, ಅವ್ರು ಹೂ ಪಾವು ಏನೇನು ತೊಗೊಂಬಂದ್ರು. ನಾವು ಹೋಗಿ ಬಂದು ತಗೋರಿ ಜಗದ ಕಡೆ ಹೋಗೇ ಈ ಕಡೆ ಬಂದಿರಿ ನಾವು. ಈಗ ತರಕಾರಿ ಹೋಗನ್ರಿಪ್ಪ ಮೊದಲ. ಇಲ್ಲಿ ನೋಡ್ರಿಪ್ಪ, ಹಕ್ಕರ್ಕಿ ತೊಗೊಂಡೇರಿ. ಆಮೇಲೆ ಕಡೆ ಮೆಂತ್ಯ ಸೀಡು ಒಂದು ಒಂದೊಂದರಿ ಹತ್ತು ಹತ್ತು ರೂಪಾಯಿ ಒಂದೊಂದರಿ ಅವು. ಅದಕ್ಕೆ ಹದಿನೈದು ರೂಪಾಯಿ ಎರಡು ಕೊಡೋದು ಕೊಡ್ಲಿಲ್ಲ ರೀ, ದೊಡ್ಡದಿತ್ತು. ಒಂದು ತೊಗೊಂಬಂದೆ. ಒಂದು ಕೊತ್ತಂಬರಿ ಸೀಡ್ ತೊಗೊಂಡೆ, ಮೂಲಂಗಿ ರೀ ಒಂದ ಪಚಡಿ ಮಾಡಾಕ್ರಿ. ಮಡಿಕೆ ಕಾಳು ತೊಗೊಂಡಿರಿ, ಮೊಳಕೆ ಕಾಳು ತಿನ್ಬೇಕಂತಲ್ರಿಪ್ಪ, ಹಾಗಾಗಿ ಮೊಳಕೆ ಕಾಳು ತೊಗೊಂಬಂದೀನಿ ರೀ. ಹೀರಿಕಾಯಿ ತೊಗೊಂಡೇರಿ, ದೊಣ್ಣ ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಎಲ್ಲ ಕೂಡ ತೊಗೊಂಡು ಬಂದು. ಏನು ಮಾಡ್ತೀವಿ ತರಕಾರಿ ಪಲ್ಯ
ತರಕಾರಿ ಮಾಡ್ಲ
ಅಲ್ಮ, ಏನು ಮಾಡ್ತೀವಿ ಅಂದೆ ಈಗ ತರಕಾರಿನ?
ಈಗ?
ಹಾಂ, ಹಕ್ಕರ್ಕಿ ಪಲ್ಯ ಮಾಡಿಬಿಡ್ತೀನ.
ನೀ ಏನು ಹೇಳ್ತೇನೆ? ಹಾಂ, ಹಕ್ಕರ್ಕೆ ತಿನ್ಬೇಕು ತಗೋ, ಚಲೋ ಆಕೈತಿ.
ಹಕ್ಕರ್ಕಿ ಪಲ್ಯ ಮಾಡಿ ರೊಟ್ಟಿ ಮಾಡಿಬಿಡೋಣ. ಹಕ್ಕರ್ಕಿ ಪಲ್ಯ ಮಾಡೋಣ, ಮೂಲಂಗಿದ ಪಚ್ಚಡಿ ಮಾಡಿಬಿಡೋಣ, ಹೌದಿಲ್ಲ?
ಹಾಂ. ಹ್ಞೂ.
ಹ್ಞೂ
ಇಲ್ಲಿ ನೋಡ್ರಿ, ಮಮ್ಮಿ ಈಗ ಇದು ಹಕ್ಕರ್ಕಿ ಸೋಸಿ ಕೊಟ್ಟಿದ್ಲು ರೀ. ಇದ್ರ ಪಲ್ಯ ಮಾಡ್ಬೇಕಂತ, ಆಮೇಲೆ ಉಳ್ಳಾಗಡ್ಡಿದ್ದು ಸ್ವಲ್ಪ ಸಾರು ಮಾಡ್ಬೇಕಂತ ಅದ ಮಾಡಿಬಿಡ್ತೀವಿ. ಸಾರು ಸ್ವಲ್ಪ ಇತ್ತು, ಅದಕ್ಕೆ ಇಲ್ಲಿ ಮಮ್ಮಿ ತರಕಾರಿ ಅದೆಲ್ಲ ಇದು ಸ್ವಚ್ಛ ಮಾಡತ್ತಾರೆ, ತೆಗೆದಿಡತ್ತಾರ ಫ್ರಿಜ್ನ್ಯಾಗ.
ತೆಗೆದಿಡ್ತೀನಿ ತಡಿ ನಾನು. ಇಲ್ಲೊಂದಿಟ್ಟು ಹಕ್ಕರ್ಕಿ ಐತೆ ಇದು ಹಾಕಿ ಇಲ್ಲೊಂದಿಟ್ಟು ಅದ್ರ.
ಹ್ಞೂ. ಹಾಂ ಹಾಂ.
ಹಾರಿಪ್ಪ, ಏನು ಮಾಡಿದೆ ಅಮ್ಮ ಈಗ?
ಹಾಂ,
ಹಕ್ಕರ್ಕಿ ಪಲ್ಯ ಮಾಡಿದೆ.
ಮಾಡೇನೆ ಮಾಡಿದೆ.
ಹ್ಞೂ ಅದು ಪಲ್ಯಕ್ಕಿನ್ನ ಇದು ಪಚಡಿ ಚಲೋ ಆಕೈತಮ್ಮ ಅದು.
ಹೌದು.
ಹ್ಞೂ ಪಚಡಿ ಮಸ್ತ್ ಆಕೈತೆ ಅದು. ಆದ್ರೆ ಅಮ್ಮಾಗ ಅದು ಇದು ಗಂಟ್ಲಾಗ ಗುಳ್ಗುಳನ್ನ ಆಕೈತೆ, ಅವ್ರಿಗೆ ಹಲ್ಲ ಇಲ್ಲಲ್ಲ ಪಾಪ, ಅವ್ರಿಗೆ ಜಬಡದ್ರೊಳಗೆ ಸರಿ ಅನ್ಸಂಗಿಲ್ಲ. ಇಲ್ಲಿ ನೋಡ್ರಿ, ಹೆದರ್ ಹೆಲ್ದಿಕರವಾದ ಪಚಡಿ ರೀ ಈಗಿದು.
ಹ್ಞೂ.
ಹ್ಞೂ ಎಲ್ಲ ಹಸಿ ಹಸಿದ್ರಿ. ಇದು ಮೆಂತ್ಯ ರೀ, ಆಮೇಲೆ ಉಳ್ಳಾಗಡ್ಡಿ, ಒಂದು ಮೆಣಸಿನ್ಕಾಯಿ ಸಣ್ಣಗೆ, ಆಮೇಲೆ ಕಡೆ ಮೂಲಂಗಿ, ಮೂಲಂಗಿ ಸೊಪ್ಪು, ಸ್ವಲ್ಪ ಕೊತ್ತಂಬರಿ, ಆಮೇಲೆ ಕಡೆ ಮೊಳಕೆ ಕಾಳು ರೀ
ಹಾಂ, ಮೆಂತ್ಯ ಇದಕ್ಕೆ ಹಚ್ಕೊಂಡು.
ಐತಾಳ ಇನ್ನು.
ಹ್ಞೂ.
ಹಾಂ ಇದು ಇದು ರೀ. ಅಂದ್ರೆ ಆಕೆ ಏನೋ ಮಾಡ್ತಾಂತ್ರಿಪ್ಪ ಇದ್ರದ್ದು ಮೆಂತ್ಯ ಸೀಡಿಂದ.
ಮೊಳಕೆ ಕಾಳು.
ನಾನು ಸ್ವಲ್ಪ ಅಷ್ಟ ತೆಗ್ದೀನಿ ರೀ ಇದನ್ನು. ಹ್ಞೂ ಇದನ್ನೆಲ್ಲ ಕೂಡಿಸಿ ತಟ್ಟು ಉಪ್ಪು ಹಾಕಿ ಎಣ್ಣೆ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಪಚಡಿ ಮಸ್ತ್ ಆಗುತ್ತಮ್ಮ.
ಹ್ಞೂ. ಇಲ್ಲಿ ನೋಡ್ರಿ, ಈಗ ಹಕ್ಕರ್ಕಿ ಪಲ್ಯ ಅಂತ ಇವಾಗ ಉಳ್ಳಾಗಡ್ಡಿ ಸಾರು ಮಾಡತ್ತೀನಿ ರೀ ನಾನು.
ಹ್ಞೂ ಇವತ್ತಿನ ಅಡುಗೆ ನೋಡ್ರಿಪ್ಪ, ನಮ್ಮ ದೊಡ್ಡ ಗುಂಡಮ್ಮ ಮಾಡ್ಯಾಳ್ರಿ ಇವತ್ತೆಲ್ಲ ಅಡುಗೆನ ವೆರೈಟಿ ವೆರೈಟಿ ಮಾಡಿಟ್ಬಿಟ್ಟಾಳ್ರಿ. ಅಮ್ಮ ನಿಂಗೆ ಸುಮ್ಮನೆ ಆರಾಮಿಲ್ಲ, ಇಲ್ಲ ಮಾಡ್ತೀನಿ ಅಂತ ಅಂದು ಇಲ್ಲಿ ರೊಟ್ಟಿ ಒಗ್ಗರಣೆ ಹಾಕೋದನಮ್ಮ ಇವನ್ನ.
ಹ್ಞೂ
ಇವತ್ತು ಮಧ್ಯಾಹ್ನ ಹಾಕಂದ್ರೆ ಅಮ್ಮ ರೀ, ನಾನು ಬ್ಯಾಡ ತಡಿಯಮ್ಮ ಸಂಜೆ ಮುಂದೆ ಹಾಕ್ತೀವಿ ಅಂದೆ ರೀ. ಈಗ ಇದಕ್ಕೆ ಹೆಚ್ಕೊಳಕತ್ತಾನ್ರಿ ಆಕೆ. ಪಲ್ಯ ಎಲ್ಲ ಮುಗಿತನ, ಉಳ್ಳಾಗಡ್ಡಿ ಸಾರು ಆತು ಎಲ್ಲ ಆತ ಈಗ.
ಹ್ಞೂ.
ಹಾಂ ಹಾಂ ಚಲೋ ಆತು ಬಿಡು.
ಇನ್ನೊಂದು.
ಈಕಿ ಇವೆಲ್ಲ ಅಡುಗೆ ಮಾಡಿದ್ದು ಶಾರ್ಟ್ ವಿಡಿಯೋ ತೊಗೊಂಡಾಳ್ರಿಪ್ಪ. ಅವನ ಅರಿಪ ಕುಕ್ಕಿಂಗ್ ಚಾನಲ್ ಒಳಗೆ ಹಾಕ್ತಾ ಅಂತ್ರಿ. ಎಲ್ಲವೂ ಶಾರ್ಟ್ ವಿಡಿಯೋ ತೊಗೊಂಡಾಳ್ರಿ ಈಕಿ. ಇವತ್ತು ಏನು ಮಾಡ್ಯಾಳ ಎಲ್ಲ ನೋಡ್ರಿ, ಆಕಿಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನನಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.